ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಅಮಾವಾಸ್ಯೆ ದಿನ ನಾನು ಯಾವ ಥರ ಪೂಜೆ ಮಾಡ್ತೀನಿ, ಹಾಗೆ ಯಾಕೆ ನಾನು ಈ ರೀತಿ ಪೂಜೆ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ನೀವು ಯಾರಾದರೂ ಈ ಥರ ಸಮಸ್ಯೆಯಿಂದ ಬಳಲ್ತಿದ್ರೆ ಉಪಯೋಗವಾಗಬಹುದು, ಅಥವಾ ಯಾರಾದರೂ ನಿಮಗೆ ಗೊತ್ತಿರೋರ್ಗೆ, ಸಂಬಂಧಿಕರಿಗೆ, ಫ್ರೆಂಡ್ಸ್ಗೆ ಯೂಸ್ ಆಗೋದಿದ್ರೆ ಶೇರ್ ಮಾಡಿ, ಹೆಲ್ಪ್ ಮಾಡಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡ್ತೀನಿ. ನಾನು ಅಮಾವಾಸ್ಯೆಗೆ ಹಿಂದಿನ ದಿನಾನೇ ನಿಂಬೆ ಹಣ್ಣಿನ ಹಾರನ ರೆಡಿ ಮಾಡ್ಕೋತೀನಿ. ಇಲ್ಲಿ ನಾನು ಹಾರ ಮಾಡೋಕೆ ಒಂದು ದೊಡ್ಡ ಸೂಜಿ ಅಥವಾ ದಬ್ಳ ಅಂತ ಕೂಡ ಕರೀತಾರೆ. ಇದಕ್ಕೆ ನಮ್ಮ ಮನೆ ಮೇನ್ ಡೋರ್ಗೆ ತೋರಣ ಹಾಕೋಕೆ ಎಷ್ಟು ಉದ್ದ ಬೇಕೋ ಆ ಮೆಷರ್ಮೆಂಟ್ಗೆ ದಾರಾನು ಕೂಡ ಏರ್ಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು 24 ನಿಂಬೆ ಹಣ್ಣುಗಳನ್ನ ತಗೊಂಡಿದ್ದೀನಿ. 24 ಅಂದ್ರೆ 2 + 4 ಸೇರಿದ್ರೆ 6 ಆಗುತ್ತೆ. 6 ಶುಕ್ರ ಗ್ರಹದ ಸಂಖ್ಯೆ. ಸೊ ಹಾಗಾಗಿ ನಾನಿಲ್ಲಿ 24 ನಿಂಬೆ ಹಣ್ಣುಗಳನ್ನ ತಗೊಂಡಿದ್ದೀನಿ. ಹಾಗೆ ಕುಂಕುಮ ಮತ್ತು ಶ್ರೀಗಂಧನ ಸಹ ಬೇಕು. ಈಗ ನೋಡ್ಬೋದು ನಾನು ಯಾವ ತರ ನಿಂಬೆ ಹಣ್ಣಿನ ಹಾರ ಮಾಡ್ತೀನಿ ಅಂತ. ಯಾರಿಗಾದ್ರೂ ಹಾರ ಮಾಡೋಕ್ ಗೊತ್ತಿಲ್ಲ ಅಂದ್ರೆ ಇಲ್ಲಿ ಕ್ಲಿಯರ್ ಆಗಿ ತೋರಿಸ್ತಿದ್ದೀನಿ, ನೋಡ್ಕೊಳ್ಳಿ. ಹಾರ ರೆಡಿ ಆಗೋಷ್ಟ್ರಲ್ಲಿ ಯಾಕೆ ನಾನು ಅಮಾವಾಸ್ಯೆ ದಿನ ನಿಂಬೆ ಹಣ್ಣಿನ ಹಾರ ಹಾಕ್ತೀನಿ ಅಂತ ಹೇಳ್ತೀನಿ. ಈ ರೀತಿ ನಿಂಬೆ ಹಣ್ಣಿನ ಹಾರ ಹಾಕೋದು ಶತ್ರುಗಳ ನಾಶಕ್ಕಾಗಿ. ಮನುಷ್ಯ ಅಂತ ಹುಟ್ಟಿದ್ಮೇಲೆ ಮಿತ್ರರು ಇರ್ತಾರೆ, ಶತ್ರುಗಳು ಇರ್ತಾರೆ. ನನಗೂ ಕೂಡ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ನಾನ್ ವಿಡಿಯೋಸ್ ಮಾಡೋಕ್ ಶುರು ಮಾಡ್ದಾಗಿಂದ, ಅದ್ರಲ್ಲೂ ಸ್ಪಿರಿಚುವಲ್ ಕಂಟೆಂಟ್ ಮಾಡ್ದಾಗಿಂದ ಅಂತೂ ತುಂಬಾ ಶತ್ರುಗಳಾದ್ರು. ಯಾವ ತರ ಅಂದ್ರೆ, ಈಗ ಯಾರೋ ಒಬ್ಬ ಒಂದ್ ಅಂಗಡಿ ಇಟ್ಟಿರ್ತಾನೆ, ಸಡನ್ ಆಗಿ ಇನ್ನೊಬ್ಬ ಬಂದು ಅಲ್ಲೇ ಹೊಸ ಅಂಗಡಿ ಓಪನ್ ಮಾಡಿ ಒಳ್ಳೆ ಪ್ರಾಡಕ್ಟ್ಸ್ ನ ಸೇಲ್ ಮಾಡ್ತಿದ್ರೆ ಆಟೋಮೆಟಿಕ್ ಆಗಿ ಕಸ್ಟಮರ್ಸ್ ಎಲ್ಲ ಹೊಸ ಅಂಗಡಿ ಕಡೆನೆ ಹೋಗ್ತಾರೆ. ಆಗ ಹಳೆ ಅಂಗಡಿಯವನು ಸುಮ್ನೆ ಇರಲ್ಲ, ಹೊಸ ಅಂಗಡಿ ಮುಚ್ಚೋಕೆ ಏನೇನೋ ಪ್ರಯತ್ನ ಮಾಡ್ತಾನೆ, ಎಚ್ಚರಿಕೆ ಕೊಡ್ತಾನೆ, ಧಮಕಿ ಹಾಕ್ತಾನೆ, ಹೀಗೆ ಪ್ರಯತ್ನಗಳನ್ನ ಮಾಡ್ತಾನೆ ಇರ್ತಾನೆ.
ಯಾರೋ ಒಬ್ಬ ಚೆನ್ನಾಗಿ ಬೆಳೀತಿದ್ದಾನೆ ಅಂದ್ರೆ ನಮ್ಗೆ ಸಹಿಸೋಕಾಗಲ್ಲ. ಇದು ಮನುಷ್ಯನ ಸಹಜ ಗುಣ, ಏನು ಮಾಡಕ್ಕಾಗಲ್ಲ ಬಿಡಿ. ನನಗೂ ಇದೇ ರೀತಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜಸ್ ಬಂತು, ಈ ರೀತಿ ವಿಡಿಯೋಸ್ ಮಾಡಬೇಡಿ, ಬೇರೆ ಏನಾದ್ರೂ ಟ್ರೈ ಮಾಡಿ, ನೀವು ಮೊದಲು ಮಾಡ್ತಿದ್ದಂಥ ವಿಡಿಯೋಸ್ ತುಂಬಾ ಚೆನ್ನಾಗಿದೆ, ಈ ಸ್ಪಿರಿಚುವಲ್ ಕಂಟೆಂಟ್ ನಿಮ್ಗೆ ಸೂಟ್ ಆಗಲ್ಲ ಅಂತ ಕೆಲವರು ಸಾಫ್ಟ್ ಆಗಿ ಹೇಳಿದ್ರು, ಇನ್ನು ಕೆಲವರು ತುಂಬಾ ಹಾರ್ಶ್ ಆಗಿ ಬಿಹೇವ್ ಮಾಡಿದ್ರು. ಇದು ನನಗೆ ತುಂಬಾನೇ ಹರ್ಟ್ ಆಯ್ತು. ನಾನು ಮದ್ವೆ ಆದಾಗಿಂದ ಯಾವ ರೀತಿ ಆಚಾರ ವಿಚಾರಗಳನ್ನ ಪಾಲಿಸ್ಕೊಂಡ್ ಬಂದಿದ್ದೀನಿ, ಅದಕ್ಕೆ ನನಗೆ ಸಿಕ್ಕ ಪ್ರತಿಫಲ ಹೇಗಿದೆ, ಇದರ ಆಧಾರದ ಮೇಲೆ 4 ಜನಕ್ಕೆ ಸಹಾಯವಾಗ್ಲಿ ಅಂತ ಈ ಸ್ಪಿರಿಚುವಲ್ ಕಂಟೆಂಟ್ ನ ಶುರು ಮಾಡಿದೆ. ಹಾಗೆ ಇದು ತುಂಬಾ ಜನಕ್ಕೆ ಸಹಾಯ ಆಯ್ತು, ಜೊತೆಗೆ ಕೆಲವರಿಗೆ ಹೊಟ್ಟೆ ಉರಿ ಕೂಡ ಬಂತು. ಇದೆಲ್ಲ ತಲೆಗೆ ಹಾಕೋಬಾರ್ದು ಅಂತ ಅನ್ಕೊಂಡ್ರು ಅವ್ರು ಅಂದಿರೋ ಮಾತುಗಳು, ಪದೇ ಪದೇ ಮಾಡೋ ಮೆಸೇಜಸ್ ನನ್ನ ಮನಸ್ಸಿನ ನೆಮ್ಮದಿನ ಕೆಡಿಸ್ತಿತ್ತು. ಇದಕ್ಕೆಲ್ಲ ನನ್ನ ದೈವ ಶಕ್ತಿನೇ ಸರಿ ಅಂತ ಡಿಸೈಡ್ ಮಾಡಿ ನನಗೆ ಹಿಂಸೆ ಕೊಡ್ತಿರೋ ಶತ್ರುಗಳ ಶತ್ರುತ್ವ ನಾಶ ಆಗ್ಬೇಕು, ಅಂತವರಿಂದ ಯಾವುದೇ ರೀತಿ ತೊಂದರೆ ಇಲ್ಲದೆ ನನ್ನ ಕೆಲಸ ಕಾರ್ಯಗಳು ಮುಂದುವರಿಬೇಕು ಅಂತ ಈ ನಿಂಬೆ ಹಣ್ಣಿನ ಹಾರನ ಹಾಕೋದು. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ. ಹದ್ದು ಒಂದು ಶಕ್ತಿಶಾಲಿ ಪಕ್ಷಿ. ಎಲ್ಲಾ ಪಕ್ಷಿಗಳು ಹದ್ದುನ ನೋಡಿದ್ರೆ ಹೆದರುತ್ತೆ, ಆದ್ರೆ ಕಾಗೆ ಅದ್ರ ಮೇಲೆ ಕೂರೋ ಮೊಂಡು ಧೈರ್ಯ ಮಾಡುತ್ತೆ. ಇಂತಹ ಸಂದರ್ಭದಲ್ಲಿ ಹದ್ದು ತನ್ನ ದೈಹಿಕ ಶಕ್ತಿ ಬಳಸದೆ ಬುದ್ಧಿಶಕ್ತಿನ ಬಳಸುತ್ತೆ. ಕಾಗೆ ತನ್ನ ಮೇಲೆ ಸವಾರಿ ಮಾಡ್ತಿದ್ದಂತೆ ಹದ್ದು ಬಹು ಎತ್ತರಕ್ಕೆ ಹಾರಲು ಶುರು ಮಾಡುತ್ತೆ. ಎತ್ತರಕ್ಕೆ ಹೋದಂತೆ ಕಾಗೆಗೆ ಉಸಿರಾಡಲು ಕಷ್ಟವಾಗಿ ತಾನೇ ಕೆಳಗೆ ಹಾರುತ್ತದೆ. ಇದೇ ರೀತಿ ನಮ್ಮ ಶತ್ರುಗಳೊಂದಿಗೆ ಹೋರಾಡಲು ನಮಗೆ ಈ ನಿಂಬೆಹಣ್ಣಿನ ಹಾರ ಸಹಾಯ ಮಾಡುತ್ತೆ. ನನ್ನ ಶತ್ರುಗಳು ಸಹ ಒಬ್ಬೊಬ್ಬರಾಗೆ ನಾಶವಾಗ್ತಿದ್ದಾರೆ. ಹಾಗೆ ನೆಮ್ಮದಿಯ ಜೀವನ ನಂದಾಗ್ತಿದೆ. ಅಷ್ಟೇ ಅಲ್ಲದೆ ನಾವು ಚೆನ್ನಾಗಿ ಬದುಕ್ತಿದ್ದೀವಿ ಅಂತ ಕೂಡ ಯಾರೇ ಕೆಟ್ಟ ದೃಷ್ಟಿ ಹಾಕಿದ್ರು ಅದು ನಮ್ಮ ಮೇಲೆ ಬೀಳಲ್ಲ. ಈಗ ಶ್ರೀಗಂಧಕ್ಕೆ ಸ್ವಲ್ಪ ನೀರನ್ನ ಬೆರೆಸಿ ಅದನ್ನ ಪ್ರತಿಯೊಂದು ನಿಂಬೆ ಹಣ್ಣಿಗೂ ಹಚ್ಚಿ ಅದರ ಮೇಲೆ ಸ್ವಲ್ಪ ಕುಂಕುಮನು ಸಹ ಹಚ್ತೀನಿ. ಈಗ ನಿಂಬೆ ಹಣ್ಣಿನ ಹಾರ ಕಂಪ್ಲೀಟ್ ಆಗಿ ರೆಡಿ ಆಯ್ತು. ಮಾರನೇ ದಿನ ಬೆಳಗ್ಗೆ ಅಂದ್ರೆ ಅಮಾವಾಸ್ಯೆ ದಿನ ನಾನು ಬೆಳಗಿನ ಜಾವ ಸುಮಾರು 3:30 ಅಥವಾ 4 ಗಂಟೆಗೆ ಎದ್ದೇಳ್ತೀನಿ. ಮೊದಲು ಮನೆನೆಲ್ಲ ಕ್ಲೀನಾಗಿ ಒರೆಸಿ, ಅಂಗಳನೆಲ್ಲ ತೊಳೆದು ರಂಗೋಲಿ ಹಾಕಿ ಸ್ನಾನ ಮಾಡಿ ದೇವ್ರ ಮನೆನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಫ್ರೆಶ್ ಹೂಗಳನ್ನ ದೇವ್ರಿಗೆ ಮುಡಿಸಿ ಅಲಂಕಾರ ಮಾಡ್ತೀನಿ. ದೇವರಿಗೆ ಅಲಂಕಾರ ಮಾಡಿದ್ಮೇಲೆ ಹಾಗೆ ದೇವರನ್ನೇ ನೋಡ್ತಾ ಇರ್ಬೇಕು, ಅಲ್ಲೇ ಕೂತಿರ್ಬೇಕು ಅನ್ಸುತ್ತೆ. ಆ ರೀತಿ ದೈವಶಕ್ತಿ ನಮ್ಮನ್ನ ಸೆಳೆದ್ ಬಿಡುತ್ತೆ. ಇನ್ನು ಯಾವ ದೇವರಿಗೆ ಯಾವ ಹೂಗಳನ್ನ ಇಡ್ಬೇಕು, ಯಾವ ಹೂಗಳನ್ನ ಇಡಬಾರ್ದು ಅನ್ನೋದನ್ನ ಈಗಾಗ್ಲೇ ತಿಳಿಸಿದ್ದೀನಿ. ಒಂದ್ ಪಕ್ಷ ಪ್ರಿಯವಾದ ಹೂಗಳನ್ನ ಇಡ್ಲಿಲ್ಲ ಅಂದ್ರೂ ದೇವರಿಗೆ ಇಷ್ಟ ಇಲ್ದೇ ಇರೋ ಹೂಗಳನ್ನ ಇಡಬಾರ್ದು. ಇನ್ನು ಎಲ್ಲಾ ದೇವರಿಗೂ ಸುವಾಸನೆ ಭರಿತವಾದ ಮಲ್ಲಿಗೆ ಹೂಗಳನ್ನ ಅರ್ಪಿಸಿದರೆ ನಮ್ಮ ಕೋರಿಕೆಗಳು ಆದಷ್ಟು ಬೇಗ ನೆರವೇರುತ್ತೆ. ದೇವರಿಗೆ ಅಲಂಕಾರ ಎಲ್ಲ ಮುಗಿಸಿದ ಮೇಲೆ ಬಾಗಿಲಿಗೆ ನಿಂಬೆಹಣ್ಣಿನ ಹಾರನ ಹಾಕ್ಬೇಕು. ಇದಕ್ಕೆ ನಮಗೆ ಬೇಕಾಗಿರೋದು 24 ನಿಂಬೆಹಣ್ಣಿನ ಹಾರ, ಎರಡು ಕಡೆ ಇಡಲು ಬೇವಿನ ಸೊಪ್ಪು ಹಾಗೆ ಸ್ವಲ್ಪ ಮಲ್ಲಿಗೆ ಹೂ. ಮೊದಲು ನಿಂಬೆ ಹಣ್ಣಿನ ಹಾರನ ಹಾಕಿ, ಹಾಕುವಾಗ್ಲೇ ನಮಗೆ ಇರೋ ಶತ್ರುಗಳ ಶತ್ರುತ್ವವೆಲ್ಲವೂ ನಾಶವಾಗಿ ನೆಮ್ಮದಿಯ ಜೀವನ ನಮ್ದಾಗ್ಲಿ ಅಂತ ಬೇಡ್ಕೊಬೇಕು. ನಂತರ ಎರಡು ಕಡೆನೂ ಬೇವಿನ ಸೊಪ್ಪನ್ನ ಇಟ್ಟು ಮಧ್ಯದಲ್ಲಿ ಸ್ವಲ್ಪ ಮಲ್ಲಿಗೆ ಹೂವನ್ನ ಇಡ್ಬೇಕು. ಇನ್ನು ಇದೆಲ್ಲ ಮುಗಿದ ಮೇಲೆ ಈ ಅಮಾವಾಸ್ಯೆ ದಿನ ನಾನು ಅಂಕೋಲೆ ಕಡ್ಡಿಯನ್ನು ಸಹ ಕಟ್ತಾ ಇದ್ದೀನಿ. ನಾವು ಅಂಕೋಲೆ ಕಡ್ಡಿನ ಜೋಡಿಯಾಗೆ ಕಟ್ಬೇಕು. ಮೊದಲು ಎರಡಕ್ಕೂ ಪೂರ್ತಿಯಾಗಿ ಅರ್ಶಿನ ಹಚ್ಬೇಕು. ಎರಡು ಅಂಕೋಲೆ ಕಡ್ಡಿಗೂ ಪೂರ್ತಿಯಾಗಿ ಅರ್ಶಿನ ಹಚ್ಚಿದ್ಮೇಲೆ ಮೂರೆಳೆ ದಾರನ ತಗೊಂಡು ಅದಕ್ಕೂ ಸಹ ಅರ್ಶಿನ ಹಚ್ಬೇಕು. ನಂತರ ಎರಡು ಅಂಕೋಲೆ ಕಡ್ಡಿಯನ್ನ ಒಟ್ಟಿಗೆ ಹಿಡಿದುಕೊಂಡು ಮೂರ್ ಸುತ್ತನ್ನ ಹಾಕ್ಬೇಕು. ಇದಾದ ಮೇಲೆ ಗಟ್ಟಿಯಾಗಿ ಮೂರು ಗಂಟನ್ನು ಕೂಡ ಹಾಕ್ಬೇಕು. ಈಗ ಈ ಗಂಟಿಗೆ ಸ್ವಲ್ಪ ಅರ್ಶಿನ ಹಾಗೂ ಕುಂಕುಮನ ಹಚ್ಚಿದ್ರೆ ಅಂಕೋಲೆ ಕಡ್ಡಿ ರೆಡಿ ಆಗತ್ತೆ. ಇದನ್ನ ನಿಮ್ಮ ಮನೆ ಒಳಗಡೆ ಮೇನ್ ಡೋರ್ ಮೇಲೆ ಕಟ್ಬೇಕು. ಈ ವಿಡಿಯೋಲಿ ನಿಮ್ಗೆ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ಎಲ್ಲಿ ಕಟ್ಬೇಕು ಅಂತ. ಯಾಕಂದ್ರೆ ನಾವು ಯಾವಾಗ್ಲೂ ಇದರ ಕೆಳಗೇನೆ ಓಡಾಡ್ಬೇಕು. ಅಷ್ಟೇ ಅಲ್ಲದೆ ಈ ಅಂಕೋಲೆ ಕಡ್ಡಿನ ಮನೆಯ ಯಜಮಾನ ಕಟ್ಟಿದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಒಂದ್ ಪಕ್ಷ ಅವರು ಕಟ್ಲಿಲ್ಲ ಅಂದ್ರೆ ಆ ಮನೆಯ ಗೃಹಿಣಿ ಕಟ್ಬೋದು. ಇದನ್ನ ಕಟ್ಟೋಕೆ ಯಾವುದೇ ಸಮಯ ಅಂತ ಏನಿಲ್ಲ, ಅಮಾವಾಸ್ಯೆ ದಿನ ಯಾವಾಗ್ಲಾದ್ರೂ ಕಟ್ಬಹುದು. ಸಾಮಾನ್ಯವಾಗಿ ಅಂಕೋಲೆ ಕಡ್ಡಿನ ಹೆಣ್ಮಕ್ಳು ಋತುಮತಿಯಾದಾಗ ಆ ಗುಡಿಸ್ಲಲ್ಲಿ ಕಟ್ತಾರೆ, ಬಾಣಂತಿಯರ ತಲೆ ಹತ್ರ ಇಡ್ತಾರೆ. ಹೊಸ ಮನೆ ಕಟ್ಟುವ ಸಂದರ್ಭದಲ್ಲಿ ಕಲ್ಲು ಕಟ್ಟುವ ಟೈಮಲ್ಲಿ ಕೂಡ ಈ ಅಂಕೋಲೆ ಕಡ್ಡಿನ ಹಾಕಿ ಅದ್ರ ಮೇಲೆ ಕಟ್ತಾರೆ. ಯಾಕಂದ್ರೆ ಯಾವುದೇ ದುಷ್ಟಶಕ್ತಿಗಳು ಈ ಅಂಕೋಲೆ ಕಡ್ಡಿ ಇರೋ ಜಾಗದಲ್ಲಿ ಸುಳಿಯೋದಿಲ್ಲ. ಸೊ ಹಾಗಾಗಿ ಅಮಾವಾಸ್ಯೆ ದಿನ ಅಂಕೋಲೆ ಕಡ್ಡಿನ ಮನೇಲಿ ಕಟ್ಟೋದ್ರಿಂದ ಯಾವುದೇ ತರಹದ ನೆಗೆಟಿವ್ ಎನರ್ಜಿ ಮನೆ ಒಳಗಡೆ ಪ್ರವೇಶ ಮಾಡೋದನ್ನ ತಡೆಯುತ್ತೆ. ಇನ್ನು ಈ ಅಂಕೋಲೆ ಕಡ್ಡಿನ ಬೇಕಾದ್ರೆ ನಿಮ್ಮ ದೇವ್ರ ಮನೇಲಿ ಇಟ್ಟು ಸಹ ಪೂಜೆ ಮಾಡ್ಬೋದು, ನಿಮ್ಮ ವಾಹನಗಳಿಗೆ ಕಟ್ಬೋದು. ಹಾಗೆ ಒಂದು ಸಣ್ಣ ಪೀಸನ್ನ ಸಹ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಬರೋದಿಲ್ಲ. ಇದಕ್ಕೆ ನೀವು ಪ್ರತಿನಿತ್ಯ ಪೂಜೆ ಮಾಡಿದ್ರು ಒಳ್ಳೇದೇ. ಪ್ರತಿನಿತ್ಯ ಆಗ್ಲಿಲ್ಲ ಅಂದ್ರೂ ಅಮಾವಾಸ್ಯೆ ದಿನ ಅರ್ಶಿನ ಕುಂಕುಮ ಹೂಗಳನ್ನ ಇಟ್ಟು ಪೂಜೆ ಮಾಡ್ಬೇಕು. ಪೂಜೆ ಮಾಡದೆ ಹಾಗೆ ಬಿಟ್ರೆ ಇದರ ಶಕ್ತಿ ಕಡಿಮೆ ಆಗುತ್ತೆ. ಹಾಗಾಗಿ ಪ್ರತಿ ಅಮಾವಾಸ್ಯೆ ದಿನ ಪೂಜೆ ಮಾಡೋದ್ರಿಂದ ನಿಮ್ಮ ಮನೆ ಕೂಡ ಅಭಿವೃದ್ಧಿ ಆಗುತ್ತೆ. ಇದಿಷ್ಟು ಅಂಕೋಲೆ ಕಡ್ಡಿ ಬಗ್ಗೆ ಮಾಹಿತಿ. ಇನ್ನು ದೇವರ ಮುಂದೆ ದೀಪ ಹಚ್ಚಿ ಪೂಜೆ ಮಾಡಿ ಮುಗಿಸಿದ ನಂತರ ಕೊನೆಯ ಭಾಗಕ್ಕೆ ಬರೋಣ. ಪ್ರತಿ ಅಮಾವಾಸ್ಯೆ ದಿನ ನಾನು ಬೂತ್ ಕುಂಬಳಕಾಯಿ ದೀಪನ ಹಚ್ತೀನಿ. ಯಾವ ರೀತಿ ಹಚ್ತೀನಿ ಅಂತ ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋಲಿ ತೋರಿಸಿದ್ದೀನಿ. ಹಾಗೆ ಯಾಕೆ ನಾನು ಬೂತ್ ಕುಂಬಳಕಾಯಿ ದೀಪನ ಹಚ್ತೀನಿ ಅಂತ ಕೂಡ ತಿಳಿಸ್ಕೊಡ್ತೀನಿ. ನಾರ್ಮಲ್ ಆಗಿ ಹೇಗೆ ನಾವು ದೃಷ್ಟಿ ತೆಗಿತೀವೋ ಅದೇ ರೀತಿ ನ್ಯೂಳ್ಸಿ ಮನೆ ಹೊಸ್ಲು ಮೇಲೆ ಇಟ್ಟು ಬೂತ್ ಕುಂಬಳಕಾಯನ್ನ ಕಟ್ ಮಾಡಿ ಎಡಗಡೆ ಇರೋದ್ನ ಬಲ್ಗಡೆ ಸೈಡ್ ಅಲ್ಲಿ ಇಡ್ಬೇಕು, ಹಾಗೆ ಬಲ್ಗಡೆ ಇರೋದ್ನ ಎಡಗಡೆ ಸೈಡ್ ಅಲ್ಲಿ ಇಡ್ಬೇಕು. ಇದಾದ್ಮೇಲೆ ಕುಂಬಳಕಾಯಿ ಒಳಗಡೆ ಇರೋ ತಿರುಳನ್ನೆಲ್ಲ ಕ್ಲೀನ್ ಆಗಿ ತೆಗಿಬೇಕು.
ನಂತರ ಎರಡು ಹೋಳ್ಗೂ ಅರ್ಶಿನ ಕುಂಕುಮನ ಹಚ್ಬೇಕು. ನಾನ್ ಹಚ್ಚಿರೋ ತರನೇ ಅರ್ಶಿನ ಕುಂಕುಮನ ಹಚ್ಬೇಕು ಅಂತೇನಿಲ್ಲ, ಒಂದ್ ಕಡೆ ಇಟ್ರು ಸಾಕು. ಎರಡು ಹೋಳ್ಗೂ ಅರ್ಶಿನ ಕುಂಕುಮ ಹಚ್ಚಿದ್ಮೇಲೆ ಬತ್ತಿ ಹಾಕಿ ಎಣ್ಣೆನ ಬಿಡ್ಬೇಕು. ನಾರ್ಮಲ್ ಆಗಿ ದೀಪಕ್ಕೆ ಯಾವ ಎಣ್ಣೆ ಬಳಸ್ತೀರೋ ಅದನ್ನೇ ಯೂಸ್ ಮಾಡ್ಬೋದು. ನಂತರ ಒಂದು ತುಪ್ಪದ ಬತ್ತಿಯಿಂದ ಈ ದೀಪಗಳನ್ನ ಹಚ್ಬೇಕು. ಬೂತ್ ಕುಂಬಳಕಾಯಿ ದೀಪನ ಹಚ್ಬೇಕಾದ್ರೇನೆ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿ ಬರ್ಲಿ ಹಾಗೂ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಮ್ಮದಿಯಿಂದ ನೆಲೆಸಿರ್ಲಿ ಅಂತ ಕೇಳ್ಕೊಳ್ಳಿ. ಈ ರೀತಿ ಪ್ರತಿ ಅಮಾವಾಸ್ಯೆಯಲ್ಲೂ ಬೂತ್ ಕುಂಬಳಕಾಯಿ ದೀಪ ಹಚ್ಚೋದ್ರಿಂದ ಆದಷ್ಟು ಲಕ್ಷ್ಮೀ ದೇವಿಯ ಕೃಪೆಗೆ ನಾವು ಪಾತ್ರರಾಗ್ತೀವಿ. ಜೊತೆಗೆ ನಮ್ಮ ಮನೆ ಹೆಚ್ಚು ಹಣನ ಆಕರ್ಷಿಸೋಕೆ ಶುರು ಮಾಡುತ್ತೆ. ಇದನ್ನ 4 ಅಮಾವಾಸ್ಯೆ ಮಾಡಿ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ಯೂಸ್ ಆಯ್ತು ಅಂದ್ರೆ ಪ್ರತಿ ಅಮಾವಾಸ್ಯೆಯಲ್ಲೂ ಮಾಡ್ತಾ ಹೋಗಿ. ಇದನ್ನ ನಿಮ್ಮ ಮನೆಯಲ್ಲಿ ಅಥವಾ ಅಂಗಡಿಲಿ ಅಥವಾ ಆಫೀಸ್ ಮುಂದೆ ಕೂಡ ಹಚ್ಬೋದು. ಈ ದೀಪನ ಮನೇಲಿ ಯಾರ್ ಬೇಕಾದ್ರೂ ಹಚ್ಬೋದು. ಮಗನ ಬಿಸ್ನೆಸ್ ಚೆನ್ನಾಗಿರ್ಲಿ ಅಂತ ತಂದೆ ತಾಯಿ ಹಚ್ಬೋದು. ಗಂಡನಿಗೆ ಯಾವುದೇ ರೀತಿ ಫೈನಾನ್ಸ್ ಪ್ರಾಬ್ಲಮ್ಸ್ ಬರ್ಬಾರ್ದು ಅಂತ ಹೆಂಡತಿ ಕೂಡ ಹಚ್ಬೋದು. ಇನ್ನು ಹೆಂಡತಿ ಹಚ್ಚೋಕ್ ಆಗದೆ ಇರೋ ಟೈಮಲ್ಲಿ ಗಂಡ ಸಹ ಹಚ್ಬೋದು. ಆದ್ರೆ ಒಂದ್ ವಿಷಯ ನೆನ್ಪಿರ್ಲಿ, ಈ ದೀಪನ ಅಮಾವಾಸ್ಯೆ ದಿನ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ಬೆಳಗಿನ ಜಾವ 3:30ರಿಂದ 5:30 ಅಥವಾ 6 ಗಂಟೆ ಒಳಗೆ ಹಚ್ಬೇಕು. ಈ ಸಮಯದಲ್ಲಿ ಭಕ್ತಿಯಿಂದ ನೀವು ಮಾಡೋ ಪೂಜೆಗೆ ಪ್ರತಿಫಲ ಖಂಡಿತ ಸಿಕ್ಕೇ ಸಿಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಮ್ಮ ಶತ್ರುಗಳನ್ನ ಹೇಗೆ ನಾವು ಸುಲಭವಾಗಿ ನಾಶ ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಏನೇ ಮಾಡಿದ್ರು ಬಿಸ್ನೆಸ್ ಕೈ ಎತ್ತುತ್ತಾ ಇಲ್ಲ, ಬಿಸ್ನೆಸ್ ನ ಇಂಪ್ರೂವ್ ಮಾಡಕ್ಕೆ ಆಗ್ತಾ ಇಲ್ಲ, ಹಾಗೆ ಮನೇಲಿ 1 ರೂಪಾಯಿ ಕೂಡ ದುಡ್ಡು ನಿಲ್ತಾ ಇಲ್ಲ ಅನ್ನೋರ್ಗೆ ಕೇವಲ ಒಂದೇ ಒಂದು ದೀಪನ ಹಚ್ಚಿ ಹೇಗೆ ನಾವು ಲಕ್ಷ್ಮೀ ದೇವಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.